ಅಲ್ಲಿ ಕೆಲಸ ಮಾಡಿ ಮತ್ತೆ 2 ವರ್ಷಕ್ಕೆ ನಾ ಹಮ್ದರ್ದ್ ತಾರಾನಾಥ್ ಶಿಕ್ಷಣ ಸಂಸ್ಥೆಯ ಹಮ್ದರ್ದ್ ಶಾಲೆಗೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಸೇರಿಕೊಂಡೆ. ಅಲ್ಲಿ ನಾನು SSLC ಆಗಿ ಬಂದಿದ್ನಲ್ಲ, PU ಇತ್ತಲ್ಲಿ ನಮ್ಮ ಕಾಲೇಜ್ ಪಕ್ಕಕ್ಕೆ ಅಂಟ್ಕೊಂಡು. ಅಲ್ಲಿ ನಾನು PUC ಮಾಡಿದೆ. ಮಾರ್ನಿಂಗ್ ಬೆಳಗ್ಗೆ ಸಮಯದಲ್ಲಿ 3 ಗಂಟೆಗೆ ಎದ್ದು ಅಡುಗೆ ಮಾಡಿ 7 ಗಂಟೆಗೆ ನಾನು ಕಾಲೇಜಿಗೆ ಹೋಗಿ.
ಹೌದು ಹೌದು ಸರ್, ಹೌದು, ಮದುವೆ ಆದ್ಮೇಲೆ.
ಮದುವೆ ಆದ್ಮೇಲೆನೆ ನಾನು ಓದಿರೋದು. SSLC ಆಗಿ ಒಂದು ತಿಂಗಳಿಗೆ ಮದುವೆ ಆಯಿತು. ಮದುವೆ ಆದ್ಮೇಲೆ ಟ್ಯಾಗೋರ್ ಸ್ಕೂಲ್ಗೆ ಸೇರ್ಕೊಂಡೆ. ಆಮೇಲೆ ಹಮ್ದರ್ದ್ಗೆ ಹೋದೆ. ಅಲ್ಲಿ PU college ಇತ್ತು. ಮುಗಿಸ್ಕೊಂಡು 10:30ಗೆಲ್ಲ ಬಂದು ಪಕ್ಕದಲ್ಲೇ ಇತ್ತು ನಮ್ದು ಹಮ್ದರ್ದ್ ಪ್ರೈಮರಿ ಶಾಲೆ. ಅದರಲ್ಲಿ ಬಂದು ನೌಕರಿ ಮಾಡ್ತಿದ್ದೆ.
ಓಹೋ,
4:30 ತನಕ ನಾನು ನೌಕರಿ ಮಾಡಿ ಮನೆಗೆ ಹೋಗ್ತಿದ್ದೆ.
ಸೂಪರ್ ರೀ.
ಈ ತರಹ PUC pass ಆದೆ ಫಸ್ಟ್ ಕ್ಲಾಸ್ನಲ್ಲಿ. ಆಮೇಲೆ ಟ್ರೈನಿಂಗ್ ಹಾಕಿದ್ರು ಕೊಪ್ಪಳಕ್ಕ. ಕೊಪ್ಪಳದಲ್ಲಿ ಟ್ರೈನಿಂಗ್ ಹಾಕಿದ್ರು. ಅಲ್ಲಿ 2 ವರ್ಷ ಮಾಡಿದೆ, ಟ್ರೈನಿಂಗ್ ಆಯಿತು. ಆದಮೇಲೆ BA external ಮಾಡಿದೆ 3 ವರ್ಷ. ನಾನು ಯಾಕೆ ಎಲ್ಲರ ಜೊತೆಗೆ ಹರಟೆ ಹೊಡೆಯೋದಿಲ್ಲ, ಮಾತೇ ಆಡಂಗಿರು. ನಾನು ನನ್ನ ಜೀವನ ಪರ್ಯಂತ ನಮ್ಮ ಗೆಳತಿಯರೆಲ್ಲರೂ ಕೂತು ಹರಟೆ ಹೊಡ್ಕೊಂತ ಊಟ ಮಾಡೋವಂಥ ಮಿರ್ಚಿ ಬಜ್ಜಿ ಅದು ತರ್ಸ್ಕೊಂಡು ತಿಂದ್ರೆ, ನಾನು 2 ಅಂತಸ್ತಿನಲ್ಲಿರುವಂಥ ಒಂದು ರೂಮ್ನಾಗ 10th ಪಿದಾಗ ಹೋಗಿ ನನ್ನ ಡಿಗ್ರಿಗೆ ಓದ್ಕೊಂತಿದ್ದೆ. ನಾನು
ವಾ ರೀ, ಗ್ರೇಟ್ ಗ್ರೇಟ್ ರೀ.
ಡಿಗ್ರಿಗೆ ಓದಿ 3 ವರ್ಷ ಡಿಗ್ರಿ ಪಾಸ್ ಆದೆ. ಪಾಸ್ ಆದ್ಮೇಲೆ ಹಿಂಗೆ ಕೂತಾಗ ನಮ್ಮ ಊರಿನಲ್ಲಿನೇ B.Ed ಆಯ್ತು. B.Ed start ಆಯ್ತು. ಅಲ್ಲಿನೂ ಹಿಂಗಾಗಿ ನಾನು MA pass ಆದೆ. B.Ed pass ಆಗಿ ಒಂದು ತಿಂಗಳದಲ್ಲಿನೇ ನನಗೆ ಹೈಸ್ಕೂಲಿಗೆ ಪ್ರಮೋಷನ್ ಆಯ್ತು.
ಓಹೋ,
ಹಿಂಗಾಗಿ 10 ವರ್ಷ ಪ್ರೈಮರಿ, 25 ವರ್ಷ ಹೈಸ್ಕೂಲು, 6 ವರ್ಷ ಕಾಲೇಜು.
ಸೂಪರ್ ಸೂಪರ್.
ನಮ್ಮ ಸಂಸ್ಥೆ ತಾರಾನಾಥ್ ಶಿಕ್ಷಣ ಸಂಸ್ಥೆಯವರು ನನಗೆ ನೀಡಿದಂತಹ ಈ ಪ್ರೋತ್ಸಾಹ, ನನ್ನ ಕಲಿಕೆಗೆ ಮೆಚ್ಚಿ ನಾನು ಕಾಲೇಜಿನಲ್ಲಿ ಇದ್ರೂ ಸಹಿತ ಪ್ರೈಮರಿ ಮಕ್ಕಳಿಗೆ ಹೋಗಿ ಇದೆಲ್ಲ ಪದ್ಯಗಳನ್ನು ಕಲಿಸಿದ ಸಂಸ್ಥೆಯವರು ನನಗೆ ಮೇಲೆ ಮೇಲೆ ಪ್ರಮೋಷನ್ ಕೊಟ್ಟರು. 10 ವರ್ಷ ಪ್ರೈಮರಿ, 25 ವರ್ಷ ಹೈಸ್ಕೂಲು, 6 ವರ್ಷ ಕಾಲೇಜ್, 41 ವರ್ಷ ಸರ್ವೀಸ್ ಮಾಡಿದೆ.
Hello,
ಈ ಮಧ್ಯದಲ್ಲಿ ನಾನು ನನ್ನ ಕಷ್ಟಗಳು ಬಂದಾಗೆಲ್ಲ ಕವನಗಳನ್ನು, ಕತೆಗಳನ್ನು ಬರಿತಾ ಇದ್ದೆ.
Mandya Mandya, good morning. ಈಗ ಮಂಡ್ಯ.
ನನಗೆ ಶಾಲೆ ಕಳಿಸದೆ ನಾಲ್ಕನೇ ತರಗತಿಗೆ ಬಿಟ್ಬಿಟ್ರೆ ನಾನಿವತ್ತು ಬೇರೆಯವ್ರ ಮನೆಗೆ ಮುಸ್ರಿ ತಿಕ್ಕಕ್ಕೆ ಹೋಗ್ಬೇಕಾಗಿತ್ತು. ಬಹಳ ಕಷ್ಟ ಇತ್ತು ಇಲ್ಲಿ, ಭಾಳ ಭಾಳ ಕಷ್ಟ ಇತ್ತು ನನಗೆ. ನಮ್ಮ ಅಮ್ಮ ಅಪ್ಪ ಮುಸ್ರಿ ತಿಕ್ಕಲಿಕ್ಕೂ ಹಚ್ಚಿಲ್ಲ, ಅಡುಗೆ ಮಾಡೋಕ್ಕೂ ಹಚ್ಚಿಲ್ಲ. ನಮ್ಮ ತಂದೆಯನ್ನು ಈ ಸಮಯದಲ್ಲಿ ನಾನು ನೆನೆಸ್ಕೋಬೇಕು. ನಮ್ಮ ತಂದೆಗೆ ಒಂದು ಚಪ್ಪಾಳೆ.
ಚಪ್ಪಾಳೆ.
ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
Great madam.
Great madam, ನಿಮ್ಮ ಸಾಧನೆ ಇಷ್ಟುವರೆಗೆ ನಾವು ಹೇಳು.
ಮಾಡಿರೋ ಗ್ರೇಟ್ ಮೇಡಮ್ ನಮ್ಮ ಲಕ್ಷ್ಮೀ ದೇಸಾಯಿ. ನಮ್ಮ ತಂದೆಗೆ ನಮ್ಮ.